ಜೀವನ ಎಂದರೆ ಪುಸ್ತಕದಂತೆ ಎಲ್ಲರೂ ಹೇಳುವುದನ್ನು ಕೇಳಿದ್ದೆ. ಆದರೆ ಹೇಗೆ ಎನ್ನುವ ಪ್ರಶ್ನೆ ಯಾವತ್ತೂ ಮನದಲ್ಲಿ ಅಲಿಯದೇ ಉಳಿದಿತ್ತು. ನಾನು ಓದಿದ ಪುಸ್ತಕಗಳಲ್ಲಿ, ಕೇಳಿದ ಮಾತುಗಳಲ್ಲಿ ಜೀವನವನ್ನು ಹೋಲಿಕೆ ಮಾಡುವ ಪ್ರಯತ್ನ ಅನೇಕರಿಂದ ನಡೆದಿದ್ದರೂ ನನ್ನೊಳಗೆ ಆ ಹೋಲಿಕೆ ಸ್ಪಷ್ಟವಾಗಿರಲಿಲ್ಲ. ಅದು ಕೇವಲ ಮಾತು, ಕೇವಲ ಉಪಮೆ ಎಂಬ ಭಾವನೆ ಮಾತ್ರ. ಆದರೆ ಅದರ ಹಿಂದೆ ಏನೋ ಆಳವಾದ ಸತ್ಯವಿರಬೇಕು ಎನ್ನುವ ಕುತೂಹಲ ದಿನದಿಂದ ದಿನಕ್ಕೆ ನನಗೆ ಅಂಟಿಕೊಂಡಿತ್ತು. ಆ ಉತ್ತರ ಹುಡುಕುವ ತವಕ ದಿನೇ ದಿನೇ ನಾಗಾಲೋಟವನ್ನು ಸೇರುತ್ತಿತ್ತು. ಒಂದು ದಿನ ಎಂದಿನಂತೆ ರಾತ್ರಿಯ ಊಟ ಮುಗಿಸಿ ನನ್ನ ರೂಮಿನ ಟೇಬಲ್ನಲ್ಲಿ ಕುಳಿತಿದ್ದೆ. ಆ ದಿನವು ಬೇರೆ ದಿನಗಳಂತೆ ಸರಳವಾಗಿತ್ತು. ಬೆಳಿಗ್ಗೆ ಕೆಲಸ, ಮಧ್ಯಾಹ್ನ ವ್ಯಸ್ತತೆ, ಸಂಜೆ ಸಂಭಾಷಣೆ, ಇವೆಲ್ಲ ಮುಗಿಸಿ ಮನಸ್ಸಿಗೆ ಒಂದು ಶಾಂತ ಕ್ಷಣ ಸಿಕ್ಕಿದ್ದಷ್ಟೇ. ಆದರೆ ಆ ಸರಳ ದಿನವು ನನ್ನ ಬದುಕಿನಲ್ಲಿ ಒಂದು ಬೃಹತ್ ಬದಲಾವಣೆಯನ್ನು ತರಲಿದೆ ಎಂದು ನಾನು ಊಹಿಸಿರಲಿಲ್ಲ. ನನ್ನ ಟೇಬಲ್ ಬಗ್ಗೆ ಹೇಳುವುದಕ್ಕೆ ಹೋದರೆ, ಪುಸ್ತಕ ಓದದಿದ್ದರೂ ಟೇಬಲ್ ಮೇಲೆ ಲೈಬ್ರರಿ ಮಾಡುವಷ್ಟು ಪುಸ್ತಕಗಳು. ಕೆಲವು ಓದಿದವು, ಬಹಳಷ್ಟು ಓದದವು. ಓದಬೇಕೆಂದು ಖರೀದಿಸಿದರೂ ಸಮಯದ ಕೊರತೆ, ಮನಸ್ಸಿನ ಒಲುಮೆ ಇಲ್ಲದಿರುವುದರಿಂದ ಅವು ಅಲ್ಲಿ ಅಷ್ಟೇ ಬಿದ್ದಿದ್ದವು. ಕೆಲವೊಮ್ಮೆ ಆ ಪುಸ್ತಕಗಳನ್ನು ನೋಡಿದಾಗ ನನ್ನೊಳಗೆ ಜೀವನದಲ್ಲೂ ಹೀಗೆ ಅನೇಕ ಅಪೂರ್ಣತೆಗಳು ಉಳಿದಿವೆ ಎಂಬ ಭಾವನೆ ಮೂಡುತ್ತಿತ್ತು. ಆ ರಾತ್ರಿ ನಾನು ಟೇಬಲ್ ಎದುರು ಕುಳಿತಿದ್ದೆ. ಪಕ್ಕದ ಕಿಟಕಿಯ ಬಾಗಿಲು ತೆರೆದಿತ್ತು. ತಂಪಾದ ತಂಗಾಳಿ ಕಿಟಕಿಯನ್ನು ಮೀರಿ ಒಳಗೆ ಬಂದು ನನ್ನನ್ನು ತಾಕಿತು. ಆ ತಂಗಾಳಿ ತೊಟ್ಟಿಲಿನಂತೆ ನನ್ನ ಚಿಂತನೆಗಳನ್ನು ತೂಗಿಸಿತು. ಗಾಳಿಯ ವೇಗಕ್ಕೆ ಟೇಬಲ್ ಮೇಲಿನ ಪುಸ್ತಕದ ಪುಟಗಳು ತಿರುಗಲಾರಂಭಿಸಿತು. ಏನಾಶ್ಚರ್ಯ! ಪುಟಗಳು ತಿರುಗಿದುದು ವಿಶೇಷವಲ್ಲ, ಅದು ಸಹಜ. ಆದರೆ ಆ ಕ್ಷಣದಲ್ಲಿ ಆ ಪುಟ ತಿರುಗುವ ಶಬ್ದದಲ್ಲಿ, ಆ ಚಿಕ್ಕ ಚಲನವಲನದಲ್ಲಿ ನನ್ನೊಳಗೆ ಹುದುಗಿದ್ದ ಪ್ರಶ್ನೆಗೆ ಉತ್ತರ ಸಿಕ್ಕಿತು. ಆ ಕ್ಷಣದಲ್ಲಿ ಬಂದ ಆಶ್ಚರ್ಯದ ಮೂತು ನನಗೆ ಮರೆಯಲಾಗದಂತಾಯಿತು. ಹೌದು, ಜೀವನ ಎಂದರೆ ನಿಜಕ್ಕೂ ಪುಸ್ತಕವಿದ್ದಂತೆ. ಪುಸ್ತಕಗಳಿಗೆ ಫ್ರಂಟ್ ಮತ್ತು ಲಾಸ್ಟ್ ಕವರ್ ಪೇಜ್ ಹೇಗೆ ಇರುತ್ತವೋ ಅದೇ ರೀತಿ ಜೀವನದಲ್ಲೂ ಹುಟ್ಟು ಮತ್ತು ಸಾವು ಎನ್ನುವುದು ನಿಶ್ಚಿತ. ಅವುಗಳನ್ನು ಬದಲಾಯಿಸಲು ಯಾರಿಗೂ ಸಾಧ್ಯವಿಲ್ಲ. ಆದರೆ ಆ ಎರಡು ಮುಖಪುಟಗಳ ನಡುವೆ ಇರುವ ಅನೇಕ ಪುಟಗಳೇ ನಮ್ಮ ಜೀವನ. ಪ್ರತಿಯೊಂದು ಪುಟವೂ ಒಂದು ದಿನ, ಒಂದು ಅನುಭವ, ಒಂದು ಭಾವನೆ. ಕೆಲವು ಪುಟಗಳು ಹಾಸ್ಯದ ಕತೆಗಳಿಂದ ತುಂಬಿರುತ್ತವೆ, ಕೆಲವು ದುಃಖದ ಸಾಲುಗಳಿಂದ. ಕೆಲವೆಡೆ ಖಾಲಿ ಪುಟಗಳು ಕೂಡ ಇರುತ್ತವೆ, ಏಕೆಂದರೆ ಪ್ರತಿಯೊಂದು ದಿನವೂ ಮಾತುಗಳಿಂದ ತುಂಬಿರೋದಿಲ್ಲ. ಕೆಲ ಪುಟಗಳಲ್ಲಿ ಮಸಿ ಚೆಲ್ಲಿದಂತೆ ತಪ್ಪುಗಳು ಇರುತ್ತವೆ, ಆದರೆ ಅದೇ ನಮ್ಮ ಕಲಿಕೆಯ ಗುರುತು. ಎಷ್ಟು ಸುಂದರ ಅಲ್ವಾ ಈ ಹೋಲಿಕೆ? ಪುಟ ತಿರುಗಿಸಿ ಇಲ್ಲಿಯವರೆಗೆ ಬಂದಿದ್ದೇನೆ. ಮುಂದೆ ಎಷ್ಟು ಪುಟ ತಿರುಗಿಸುವುದಕ್ಕಿದೆ? ಎಷ್ಟು ಕತೆಗಳು ಇನ್ನೂ ಬರೆಯಬೇಕಾಗಿದೆ? ಎಷ್ಟು ಸಾಲುಗಳು ನನ್ನ ಪಾಲಿಗೆ ಬಾಕಿಯಿದೆ? ಈ ಮತ್ತೊಂದು ಪ್ರಶ್ನೆ ನನ್ನ ಮನದಲ್ಲಿ ಹುಟ್ಟಲಾರಂಭಿಸಿತು. ಅದರ ಉತ್ತರ ನನಗೆ ಗೊತ್ತಿಲ್ಲ, ಆದರೆ ಪುಟಗಳನ್ನು ತಿರುಗಿಸುತ್ತಾ ಹೋಗುವುದೇ ನನ್ನ ಕೆಲಸ. ಯಾವ ಪುಟದಲ್ಲಿದ್ದರೂ ಅದನ್ನು ಗಮನದಿಂದ ಓದುತ್ತಾ, ಹೊಸದನ್ನು ಕಲಿಯುತ್ತಾ ಮುಂದೆ ಸಾಗಬೇಕು. ಇನ್ನು ನನ್ನ ಹುಡುಕಾಟ ಈ ಪ್ರಶ್ನೆಗೆ ಉತ್ತರ ಹುಡುಕುವ ತವಕದಲ್ಲಿ ಮುಂದುವರಿದಿದೆ. ನನ್ನ ಪುಸ್ತಕದ ಕೊನೆಯ ಪುಟದವರೆಗೆ ನಾನು ಯಾವ ಕತೆಗಳನ್ನು ಬರೆಯಬಲ್ಲೆ?